ಶಿಕ್ಷಕರಿ ನಮ್ಮ ಚಳ್ಳಕೆರೆ ಟಿವಿಗೆ ಸ್ವಾಗತ ಇಂದಿನ ಪ್ರಮುಖ ಸುದ್ದಿ ಯುವ ಪೀಳಿಗೆ ಕನಕದಾಸರ ಆದರ್ಶ ತತ್ವಗಳನ್ನು ಮೈಗೂಡಿಸಿಕೊಳ್ಳಬೇಕು ಎಂದು ಕರ್ನಾಟಕ ರಾಜ್ಯ ರೈತ ಸಂಘ ಹಾಗೂ ಹಸಿರು ಸೇನೆ ಬಣ ನಾಯ್ಕನ ಅಟ್ಟಿ ಹೋಬಳಿ ಘಟಕದ ಅಧ್ಯಕ್ಷ ಡಾ ನಾಗರಾಜ್ ಮೀಸೆ ಹೇಳಿದ್ದಾರೆ ಶನಿವಾರ ಪಟ್ಟಣದ ಶ್ರೀ ಗುರು ಸ್ವಾಮಿ ಹೊರಮಟ್ಟದ ಆವರಣದಲ್ಲಿ ಕರ್ನಾಟಕ ರಾಜ್ಯ ರೈತ ಸಂಘ ಹಾಗೂ ಹಸಿರು ಸೇನೆ ಬಣದ ನಾಯಕನ ಅಟ್ಟಿ ಹೋಬಳಿ ಘಟಕದ ವತಿಯಿಂದ ದಾಸಶ್ರೇಷ್ಠ ಶ್ರೀ ಕನಕದಾಸರ ಜಯಂತಿಯನ್ನ ಸರಳವಾಗಿ ಆಚರಿಸಲಾಗಿದೆ ಕನಕದಾಸರು ಇಡೀ ನಮ್ಮ ಕರ್ನಾಟಕಕ್ಕೆ ಕೀರ್ತನೆಗಳನ್ನು ರಚಿಸಿ ಸಮಾಜವನ್ನು ಸರಿದಾರಿಗೆ ತಂದ ಕೀರ್ತಿ ಕನಕದಾಸರಿಗೆ ಸಲ್ಲುತ್ತದೆ ಯುವ ಪೀಳಿಗೆ ಕನಕದಾಸರ ಆದರ್ಶಗಳನ್ನು ಮೈಗೂಡಿಸಿಕೊಳ್ಳಬೇಕು ಎಂದಿದ್ದಾರೆ ಈ ಸಂದರ್ಭದಲ್ಲಿ ಉಪಾಧ್ಯಕ್ಷ ರಾಘವೇಂದ್ರ ಗೌರವಾಧ್ಯಕ್ಷ ಮಂಜುನಾಥ್ ಗೌಡಗೆರೆ ಕಾರ್ಯದರ್ಶಿ ಮಂಜುನಾಥ್ ಜಿಲ್ಲಾ ಕಾರ್ಯದರ್ಶಿ ನವೀನ್ ಮದಕರಿ ಸಂಜೀವಿನಿ ಪ್ರಸನ್ನ ಮಲ್ಲೂರಳ್ಳಿ ಕುದಾಪುರ ಗ್ರಾಮ ಘಟಕದ ಅಧ್ಯಕ್ಷ ಜಮೀನ್ದಾರ್ ಬಸವರಾಜ್ ನಲಗೇತನಹಟ್ಟಿ ಮಹಾಂತೇಶ್ ಶಿವಕುಮಾರ್ ಮಲ್ಲೂರಳ್ಳಿ ಕಲಾವಿದರು ಕನ್ನಡ ರಾಜ್ಯೋತ್ಸವ ವಿಜಯನಗರ ಜಿಲ್ಲಾ ಪ್ರಶಸ್ತಿ ಪುರಸ್ಕೃತರು ನೀಲಪ್ಪ ಸರ್ ಇತರರು ಹಾಜರಿದ್ದರು ಒಂದು ದೇವಸ್ಥಾನದಲ್ಲಿ ನಮ್ಮ ಕನಕದಾಸರ ಒಂದು ಭಕ್ತಿ ಪೂರ್ವ ಭಾವಕ್ಕೆ ಮೆಚ್ಚಿ ಶ್ರೀಕೃಷ್ಣ ಪರಮಾತ್ಮನೇ ತಿರುಗಿ ತಿರುಗಿ ನೋಡಿದಂಥ ಒಂದು ಅಪಾರವಾದ ಭಕ್ತಿ ಪೂರ್ವಕವಾದಂಥ ನಮ್ಮ ಕನಕದಾಸರ ಅವರ ಶ್ರೇಷ್ಠ ದಾಸಶ್ರೇಷ್ಠರು ಈ ಕೀರ್ತನೆಗಳು ಹಾಗೂ ಅವರ ಕವಿತೆಗಳು ಇಡೀ ನಮ್ಮ ರಾಜ್ಯಕ್ಕೆ ನಾವು ಮಾದರಿ ಹಾಗೂ ಎಲ್ಲ ಒಂದು ಯುವ ಪೀಳಿಗೆ ಆಗಿರಲಿ ಇರಲಿ ಮತ್ತು ಎಲ್ಲ ಒಂದು ಜನಾಂಗದವರು ಅದನ್ನು ಸ್ಮರಿಸುವಂಥ ಒಂದು ಸಂದರ್ಭದಲ್ಲಿ ನಾವು ಇವತ್ತು ಅವ್ರನ್ನ ಅರ್ಥಪೂರ್ಣವಾಗಿ ನಾವು ಜಯಂತಿಯನ್ನು ಆಚರಿಸ್ತಾ ಇದ್ದೀವಿ ದಯಮಾಡಿ ಅವರ ಆದರ್ಶವನ್ನು ಎಲ್ಲರೂ ಅವ ಅಳವಡಿಸ್ಕೊಳ್ಳಬೇಕಂತಂದು ಹೇಳ್ತಾ ಕರ್ನಾಟಕ ರಾಜ್ಯ ರೈತ ಸಂಘ ಹಾಗೂ ಸಿರು ಸೇನೆ ಡಾಕ್ಟರ್ ವಾಸುದೇವ ಮೇಟಿ ಬಣ್ಣದ ವತಿಯಿಂದ ಈ ದಿನ ಶ್ರೀಗುತ್ತಿ ಸ್ವಾಮಿ ಹೊರಮಠದ ಹೊರಮಠದ ಆವರಣದಲ್ಲಿ ನಾವು ಕನಕದಾಸರ ಜಯಂತಿಯನ್ನು ಅವರ ಆದರ್ಶಗಳನ್ನು ಅವರ ಕೀರ್ತನೆಗಳನ್ನು ಅಚ್ಚುಕಟ್ಟಾಗಿ ಅವರ ಪಾಲನೆ ಮಾಡಬೇಕು ಅಂತೇಳ್ಬಿಟ್ಟು ಈ ದಿನ ನಮ್ಮ ಸಂಘದ ಪರವಾಗಿ ನಾವು ಎಲ್ಲರೂ ಅವ್ರನ್ನ ಕೃತಜ್ಞತಾಪೂರ್ವಕವಾಗಿ ನಮಸ್ತಿದ್ದೇವೆ